ನಮಸ್ತೆ ಸ್ನೇಹಿತರೆ, ಇಂತಿ ನಿಮ್ಮ ಪ್ರೀತಿಯ ಆಟೋ ರಾಮಣ್ಣ. ಈ ದಿನದ ವಿಶೇಷತೆ ಏನಂದರೆ, ರಣಧೀರ ಕಂಠೀರವ ರಸಿಕರ ರಾಜ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರ ಬಗ್ಗೆ ನೆನಪಿನ ಮಾತುಗಳು ನಿಮ್ಮ ಹತ್ರ ಹೇಳೋಕ್ಕೆ ಬಯಸ್ತೀನಿ. ನಾನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ರಾಜಣ್ಣವರ ಚಿತ್ರ ಮಹಿಷಾಸುರ ಮರ್ದಿನಿ ನನ್ನ ಫಸ್ಟ್ ಪಿಕ್ಚರ್ ರಾಜಣ್ಣವ್ರ ಜೊತೆಲಿ. ರಾಜಣ್ಣವ್ರಂತ ನಮಗೆ ಗೊತ್ತಿಲ್ಲ ಅವಾಗ. ಫಸ್ಟು ನಾವು ಪಾತಾಳ ಭೈರವಿ ನೋಡಿದ್ವಿ, ಎಮ್ ಟಿ ರಾಮರಾವ್. ಅದರಲ್ಲಿ ಚೆನ್ನಾಗಿ ಮಾಡಿದ್ರು ಎಮ್ ಟಿ ರಾಮರಾವ್. ಆಮೇಲೆ ಇದರಲ್ಲಿ ಅಣ್ಣವರು ವಿಲನ್ ಪಾತ್ರ ಮಾಡಿದರು ಮಹಿಷಾಸುರ ಮರ್ದಿನಿ. ನೆನಪಿದೆ ಕೆಲವೊಂದು ಚಿತ್ರಗಳು. ಅವರು ಬಿಲ್ ಏನೋ ಹೊಡೆದ್ಬಿಟ್ಟು ಅದೇನೋ ಎತ್ತಿದರೆ ಅವ್ರಿಗೆ ಹೆಣ್ಣು ಕೊಡ್ತೀನಿ ಅನ್ನೋದು, ಅದು ಬಿಲ್ ಎತ್ತಿ ಅವ್ರು ಮದುವೆ ಮಾಡ್ಕೊಳ್ಳೋದು. ಆಮೇಲೆ ಲಾಸ್ಟಿಗೆ ಅವ್ರಿಗೆ ತ್ರಿಶೂಲ ತಗೊಂಡು ಅದು ಚುಚ್ಚೋದು, ಅವೆಲ್ಲ ಸೀನ್ಗಳು ಈಗಲೂ ನೆನಪಿದೆ ಮಹಿಷಾಸುರ ಮರ್ದಿನಿಯಲ್ಲಿ. ಅದಾದ ನಂತರ ಸಿಂಹ ಬಾಲುಡು ಸ್ಟಾರ್ಟಿಂಗ್ ನೋಡಿದ್ವಿ. ನಮ್ಮ ಗೋವಿಂದನಿಗೆ ಹೇಳಿದೆ, ಗೋವಿಂದು ಎಮ್ ಟಿ ರಾಮರಾವ್ ಬಂದು ಯಾವಾಗ ಈತನಿಗೆ ಹೊಡಿತಾನೆ, ಏ ಬರ್ತಾರಪ್ಪ ಬರ್ತಾರೆ ಬರ್ತಾರೆ ಅಂತ ಅವ್ನು ನಮಗೆ ಕಾಗೆ ಆರ್ಸೋನು. ಅಂದರೆ ಅಷ್ಟು ಚಿಕ್ಕ ವಯಸ್ಸು, ತಿಳುವಳಿಕೆ ಇಲ್ಲದ ವಯಸ್ಸದು. ಅಲ್ಲಿಂದ ಸ್ವಲ್ಪ ಇದಾಯಿತು, ಬರ್ತಾರೆ ಬರ್ತಾರೆ ಪಿಕ್ಚರ್ ಇನ್ನೊಂದು ಸರ್ತಿ ನೋಡೋಕೆ ಬಂದಾಗ ಆವಾಗ ಬಂದು ಎಮ್ ಟಿ ರಾಮರಾವ್ ಇವ್ರಿಗೆ ಹೊಡಿತಾರೆ ಅಂತ ಅವನು ಏನೋ ಒಂದು ಕಾಗೆ ಆರಿಸ್ದ ಚಿಕ್ಕ ವಯಸ್ಸಲ್ಲಿ. ಅವ್ರು ನಮ್ಮ ಅಣ್ಣನ ವಯಸ್ಸು, ಅವ್ರದ್ದು ನಮ್ಮ ಅಣ್ಣವ್ರದ್ದೆಲ್ಲ ಒಂದು ಇದು, ಸ್ವಲ್ಪ ನಮಗಿನ್ನ ದೊಡ್ಡವರು, ನಾವೆಲ್ಲ ಸ್ವಲ್ಪ ಚಿಕ್ಕವರು. ಬಟ್ ವಿಷಯ ಇಷ್ಟೇ ಸ್ನೇಹಿತರೆ, ಅಣ್ಣವ್ರ ಬಗ್ಗೆ ನಾನು ಏನು ಹೇಳೋಕ್ಕೆ ಬಯಸ್ತೀನಿ ಅಂದರೆ, ಆ ಥರ ವ್ಯಕ್ತಿ ಸೌಜನ್ಯತೆ, ಸರಳತೆ, ವಿರಳತೆ, ಅವ್ರು ಮಾತಾಡೋದು ಅವ್ರು ನೋಡಿ ಕಲಿಯೋಂಥದ್ದು ತುಂಬ ಇದೆ. ಅದಾದ ನಂತರ ನಾನು ಅಣ್ಣವ್ರು ಅಂತ ನನಗೆ ಪರಿಚಯ ಆಗಿದ್ದೆ. ಆಮೇಲೆ ಒಂದು ರಿಜಿಸ್ಟರ್ ಆಗಿದ್ದು, ಸೆಕೆಂಡ್ ರಿಲೀಸ್ ಪಿಕ್ಚರೇ ಎಲ್ಲ ಸೆಕೆಂಡ್ ರಿಲೀಸ್ ಆಯ್ತು ಕೆಲವೊಂದು. ಚೂರಿ ಚಿಕ್ಕಣ್ಣ, ಚೂರಿ ಚಿಕ್ಕಣ್ಣದಲ್ಲಿ ಅವರು ಹೋಗಿ ಒಂದು ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಒಂದು ಚುಟ್ಟ ಹಚ್ತಾರೆ. ಹಚ್ಚಿದಾಗ ಅಲ್ಲಿಂದ ಬಂದು ದಿನೇಶ್ ತಳ್ಳಿಬಿಡ್ತಾರೆ ನೀರಲ್ಲಿ. ಆಮೇಲೆ ಅದರಲ್ಲಿ ಅದೆಲ್ಲ ನೆನಪಿದೆ. ಹಾಡು ಇದೆ, ಮೆಲ್ಲಗೆ ನಡೆ ಮೆಲ್ಲಗೆ ನೀ ಕೋಪ ಹೋಗುವ ಮಲ್ಲಿಗೆ, ಈ ಹಾಡಿದೆ. ಅಲ್ಲಿಂದ ಅಣ್ಣವ್ರ ಚಿತ್ರಗಳು ನಾವು ತುಂಬ ನೋಡೋಕೆ ಸ್ಟಾರ್ಟ್ ಆದ್ವಿ. ನೋಡ್ತಾ ನೋಡ್ತಾ ಸಿಕ್ಕಾಪಟ್ಟೆ ಸಂಪತ್ತಿಗೆ ಸವಾಲು ಎಲ್ಲ ನೋಡಿದ್ವಿ. ಆಮೇಲೆ ಅಣ್ಣವ್ರ ಮ್ಯಾಗೆ ಇನ್ನೂ ಒಂದು ನಾವು ಪವರ್ಫುಲ್ ಅಭಿಮಾನಿ ಆಗಿದ್ದಂದರೆ ಅದು second release picture, second release ಏನೋ ನನಗೆ ಗೊತ್ತಿಲ್ಲ, ಸಿಂಹ ಬಾಲುಡು ಫಸ್ಟ್ ರಿಲೀಸು ಇಲ್ಲ, ಮಯೂರನೂ ಫಸ್ಟ್ ರಿಲೀಸೇ ಅನ್ನಿಸ್ತೈತೆ ಮೋಸ್ಟ್ಲಿ. ಅದು ಕಮಲಾಪುರ ಬಸವೇಶ್ವರ ಥಿಯೇಟ್ರಿಗೆ ಹಾಕಿದ್ರು. ಅಲ್ಲಿ ಸಿಂಹ ಬಾಲುಡು ನಾಳೆ ರಿಲೀಸ್ ಅಂದರೆ ಮಯೂರ ಇವತ್ತು ಎಂಡ್ ಆಗ್ತಾಯಿದೆ. ನಾವೆಲ್ಲ ಬೇಜಾರು ಮಾಡಿಕೊಂಡು ನೋಡ್ತಾಯಿದ್ವಿ, ಅಯ್ಯಯ್ಯೋ ಸಿಂಹ ಬಾಲುಡು ಬಂದಿಲ್ವೇ, ಇದ್ದಿದ್ರೆ ನೋಡ್ಬೋದು ಅಂತ. ಆಮೇಲೆ ಹೋದ್ವಪ್ಪ, ಇನ್ನೇನು ಮಾಡೋದು, ಟಿಕೆಟ್ ತೊಗೊಂಡು ಹೋದ್ವಿ. ಹೋಯ್ತಾನೆ ಮಯೂರದಲ್ಲಿ ಒಂದೊಂದು ಡೈಲಾಗು ಒಂದೊಂದು ಇದು ನೋಡ್ತಾಯಿದ್ರೆ ರೋಮ ರೋಮ ನಿಂತ್ಕೊಂಡ್ಬಿಡೋದು. ಆ ಥರ ನೋಡಿ ಆ ಒಂದಿನಿಂದ ಅಣ್ಣವ್ರ ಪರಮ ಭಕ್ತ ಆಗಿಬಿಟ್ಟೆ ನಾನು. ಅಲ್ಲಿಂದ ಅಣ್ಣಂದು ಯಾವುದೇ ಚಿತ್ರ ಬಂದರೂ ನಾವು ಬಿಡ್ತಾ ಇರಲಿಲ್ಲ, ಎಲ್ಲ ನೋಡ್ತಾಯಿದ್ವಿ.
ವಸಂತಗೀತಾ, ನಾನೊಬ್ಬ ಕಳ್ಳ, ರವಿಚಂದ್ರ, ಹಾವಿನಡೆ ಅವೆಲ್ಲ ನಾನು ಊರಲ್ಲಿದ್ದಾಗೆ ನೋಡಿದ್ದು. ಅಲ್ಲಿಂದ ಮನೆ ಬಿಟ್ಟು ಬಂದ ಮೇಲೆ ಎಂಬ ಸಾವಿರದ ಒಂಬೈನೂರ ಎಂಬತ್ತೊಂದು ಹೋಟ್ಲ್ ಕೆಲ್ಸಕ್ಕೆ ಬಂದೆ. ಸ್ಟಾರ್ಟಿಂಗ್ ನಾನು ರಿಲೀಸ್ ಆಗಿದ್ದೆ ಹೊಸಬೆಳಕು. ಹೊಸಬೆಳಕಿಂದ ಸ್ಟಾರ್ಟ್ ಆಯಿತು. ಹೊಸಬೆಳಕು, ಹಾಲು ಜೇನು, ಹಾಲು ಜೇನು ಆಯ್ತಾನೆ ಕೆರಳಿದ ಸಿಂಹ. ಕೆರಳಿದ ಸಿಂಹ ನಲವತ್ತೊಂದು ಸತಿ ನೋಡಿದ್ದೀನಿ. ಕಂಪ್ನಿನಲ್ಲಿದ್ದೆ, ಅದು ನೋಡ್ತಾನೋ ಬಸ್ಸಲ್ಲಿ ಹೋಗಿ ನೋಡೋದು, ಗಂಗಾವತಿಗೆ ಹೋಗಿ ನೋಡೋದು. ಕೊನೆಗೆ ಯಾರೋ ಒಬ್ಬ ಯಾಕಪ್ಪ ಅಲ್ಲಿ ನೋಡ್ತೀಯ, ಇಲ್ಲೇ ಕೆಲಸ ಮಾಡ್ಕೊಂಡು ಇಲ್ಲೇ ನೋಡ್ಬೋದಲ್ಲ ಅಂತ ಹೇಳಿದೆ. ಕೊನೆಗೆ ಗಂಗಾವತಿನಲ್ಲಿ ಸೇರಿಕೊಂಡು ಅಲ್ಲೇ ನಲವತ್ತೊಂದು ಸತಿ ನೋಡಿದೆ. ನಲವತ್ತೊಂದು ಸತಿ ನೋಡಿ ಆ ಪಿಕ್ಚರ್ ಹೋದಾಗ ಮನಸ್ಸಿಗೆ ಒಂಥರ ನೋವಾಗಿ ಕಣ್ಣಲ್ಲಿ ನೀರು ಬಂದಂಗೆ ಆಯಿತು. ಆಮೇಲೆ ಚಲಿಸೋ ಮೋಡಗಳು, ಭಕ್ತ ಪ್ರಹ್ಲಾದ, ಕಾಮನ ಬಿಲ್ಲು ಅವೆಲ್ಲ ಗಂಗಾವತಿನಲ್ಲೇ ನೋಡಿದ್ದು. ಎಲ್ಲರ ಚಿತ್ರಗಳು ನೋಡ್ತಿದ್ವಿ, ಎಲ್ಲರದ್ದು ನೋಡ್ತಿದ್ವಿ. ಅಂದರೆ ರಾಜಣ್ಣ ಅಂದರೆ ಒಂದು ವಿಶೇಷತೆ, ಒಂದು ತುಂಬ ಅಭಿಮಾನ. ಬಟ್ ರಾಜಣ್ಣ ಅವರ ಚಿತ್ರಗಳು ಅಂದರೆ ನಮಗೆ ತುಂಬ ಖುಷಿ ಆಗೋದು. ಎಲ್ಲರೂ ನೋಡ್ತಾಯಿದ್ವಿ. ಪ್ರತಿಯೊಬ್ರದ್ದು ಒಬ್ಬೊಬ್ರದ್ದು ಒಂದೊಂದು ವಾರ ನಾನು ಹೇಳೋಕ್ಕೆ ಬಯಸ್ತೀನಿ. ಈ ವಾರ ರಾಜಣ್ಣ ಅವ್ರದ್ದು ಹೇಳ್ತಿದ್ದೀನಿ. ಅಲ್ಲಿಂದ ಸುಮಾರು ಊರುಗಳಲ್ಲಿ ಎಲ್ಲ ಬಳ್ಳಾರಿ, ಗಂಗಾವತಿ ಈ ಥರ ಎಲ್ಲ ಊರುಗಳ ಅಣ್ಣ ಚಿತ್ರಗಳು ನೋಡ್ಕೊಂಡು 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 ಕೊನೆಗೆ ಸಾವಿರದ ಒಂಬೈನೂರ ಎಂಬತ್ತೆಂಟು ಎಸ್ ಪಿ ಸಾಂಗ್ಲಿನಲ್ಲಿ ಅವೆಲ್ಲ ಆ್ಯಕ್ಟಿಂಗ್ ಮಾಡಿಬಿಟ್ಟಿದ್ದೆ. ಶಂಕರ್ ನಾಗಣ್ಣವ್ರು ಕೊಟ್ಟಿದ್ದರು. ಆಮೇಲೆ ಪರಶುರಾಮದಲ್ಲಿ ಜೂನಿಯರ್ ಆರ್ಟಿಸ್ಟು, ನಮ್ಮ ಹೋಟ್ಲ್ ಪಕ್ಕ ಒಬ್ಬರಿದ್ದರು, ಕರ್ಕೊಂಡೋಗಿ ಮೀಟ್ ಮಾಡಿಸಿ ಜೂನಿಯರ್ ಆ್ಯಕ್ಟಿಂಗ್ ಕೊಡಿಸಿದ್ರು. ನೀನು ಜೂನಿಯರ್ ಆರ್ಟಿಸ್ಟ್ ಹುಡುಗ ಎಸ್ ಪಿ ಸಾಂಗ್ಲಿನಲ್ಲೆಲ್ಲ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಅಣ್ಣವ್ರ ಹತ್ರ ಹೇಳಿದ್ರು. ಅಣ್ಣವ್ರ ಹತ್ರ ನಾನು ತುಂಬ ಹೊತ್ತು ಮಾತಾಡಿದೆ. ಆಮೇಲೆ ಫೋಟೋ ಎಲ್ಲ ತೆಗೆಸ್ಕೊಂಡೆ. ಆ ಕಾಲಕ್ಕೆ ಆ ಫೋಟೋ ನಾಲ್ಕು ಫೋಟೋಗೆ ಎಂಟುನೂರು ರೂಪಾಯಿ ನೆಗೆಟಿವ್ ಕೊಟ್ಟಿದ್ದೀನಿ. ಅಂದರೆ ನಮಗೆ ತಿಂಗಳಿಗೆ ಇನ್ನೂರು ರೂಪಾಯಿ ಕೊಡೋರು. ನಾಲ್ಕು ತಿಂಗಳು ದುಡಿದು ಫೋಟೋಗೆ ಕೊಟ್ಟಿದ್ದೀನಿ. ಅಂದರೆ ಅಷ್ಟು ಅಭಿಮಾನ ಅಣ್ಣವ್ರ ಮೇಲೆ. ಅಣ್ಣವ್ರು ಅಂದರೆ ನಮ್ಗೆ ತುಂಬ, ಅಣ್ಣವ್ರ ಚಿತ್ರಗಳು ಎಲ್ಲ ಹೇಳಿದೆ ಅಣ್ಣವ್ರಿಗೆ, ಅಣ್ಣ ನಾನು ನಿಮ್ಮ ನೂರೈವತ್ತು ಚಿತ್ರಗಳು ನೋಡಿದೆ ಅಣ್ಣ ಅಂದರು. ಅಯ್ಯೋ, ನಾನೇ ನೂರೈವತ್ತು ಚಿತ್ರಗಳು ನೋಡಿಲ್ಲಲ್ಲಪ್ಪ, ನೀನು ನೂರೈವತ್ತು ಚಿತ್ರ ನೋಡಿದೆ ಅಂತೇಳಿ ಖುಷಿಪಟ್ಟರು. ಅಲ್ಲಿಂದ ಮಗ್ಗ ಮಗ್ಗ ಬಿಡೋದು ಕಲ್ತ್ಕೊಂಡು ಮಗ್ಗದ ಕೆಲ್ಸಕ್ಕೆ ಬಂದ್ರ ಮೇಲೆ ಸುಮಾರು ಅಣ್ಣವ್ರ ಚಿತ್ರಗಳು ಸುಮಾರು ರಿಲೀಸ್ ಆದವು. ಎಲ್ಲ ನೋಡಿಕೊಂಡು ಅಣ್ಣವ್ರ ಜೊತೆಲಿ ತುಂಬ ಸೋಮವಾರ ಇಲ್ಲಿ ಐದು ಗಂಟೆಗೆ ಬಿಟ್ಬಿಡೋರು ಮಗ್ಗದಿಂದ ಹೋಗಿ ಅಣ್ಣವ್ರ ಮೀಟಾಗಿ, ಅಣ್ಣವ್ರು ಯಾವಾಗಾರು ಕಾಫಿನೂ ಕೊಟ್ಟಿದ್ದಾರೆ, ಕಾಫಿನೂ ಕುಡ್ದಿದ್ವಿ. ಯಾವಾಗಾರು ಹೋದಾಗ ಕರೆದು ಮಾತಾಡ್ಸೋರು, ಕಾಫಿ ಕೊಟ್ಟಿದ್ದಾರೆ. ಅದು ಒಂದು ಖುಷಿ ಆಗುತ್ತೆ. ನನ್ನ ಫಸ್ಟ್ ಪಿಕ್ಚರೇ ಶಂಕರ್ನಾಗ್ ಅಣ್ಣವ್ರು ಅವಕಾಶ ಕೊಟ್ಟರು ಎಸ್ ಪಿ ಸಾಂಗ್ಲಿನ. ಆಮೇಲೆ ಪರಶುರಾಮ ಪ್ರತಿಯೊಂದು ಚಿತ್ರದಲ್ಲೂ ಮಾಡಿದ್ದೀನಿ. ಅದೆಲ್ಲ ಪ್ರತಿ ಸಲ ಇನ್ನೊಂದು ಇದಕ್ಕೆ ಹೇಳ್ತೀನಿ, ಅಣ್ಣವ್ರು ಅಂದರೆ ತುಂಬ ಅಭಿಮಾನ. ಆಮೇಲೆ ಅಣ್ಣವ್ರ ಮಗ್ಗದಲ್ಲಿ ನಾನಿದ್ದಾಗೆ ತೀರ್ಕೊಂಬಿಟ್ರು. ಸುಮಾರು ಹಾಂ ಇನ್ನೇನು ನನ್ನ ಕೊನೆಯ ಪ್ರಯತ್ನ, ಅಣ್ಣವರು ತೀರ್ಕೊಂಬಿಟ್ರು. ತೀರ್ಕೊಂಡಾಗ ಏನಾಯಿತು, ಮನ್ಸಿಗೆ ನೋವಾಯಿತು. ಮನ್ಸಿಗೆ ನೋವಾಗಿ ಅಲ್ಲಿಂದ ಸುಮಾರು ಬೇಸರ ಆಯಿತು. ಅಂಥವ್ರು ಮತ್ತೆ ನಮಗೆ ಸಿಕ್ಕಲ್ಲ. ಕನ್ನಡ ಚಿತ್ರರಂಗ ಇರೋವರೆಗೂ ಅವರೆಲ್ಲ ಒಂದು ಸೂರ್ಯ ಚಂದ್ರ ಇರೋವರೆಗೂ ಕೆಲವ್ರನ್ನ ನಾವು ಮರೆಯೋಕ್ಕೆ ಆಗಲ್ಲ. ಡಾಕ್ಟರ್ ರಾಜಣ್ಣ, ವಿಷ್ಣು ಅಣ್ಣ, ಶಂಕರಣ್ಣ, ಅಂಬಿ ಅಣ್ಣ, ಪ್ರಭಾಕರಣ್ಣ, ಅನಂತಣ್ಣ, ಇನ್ನೂ ಸುಮಾರು ಜನ, ಶ್ರೀನಾಥ್ ಅಣ್ಣವರು, ಆಮೇಲೆ ಪ್ರತಿಯೊಬ್ಬರು ಆಗಿನ ಜನ್ರೇಷನಲ್ಲಿ ಪ್ರತಿಯೊಬ್ಬರು ಒಂದು ಇತಿಹಾಸ ಮೂಡಿಸಿದ್ದಾರೆ. ಅವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಸಾಲದು. ಅದು ರಾಜಣ್ಣವರಂತೂ ಚಿತ್ರರಂಗದ ಒಂದು ಕಳಸ ಇದ್ದಂಗೆ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಅದೇ ರೀತಿ ಅವ್ರ ಚಿತ್ರಗಳು ನಾವು ನೋಡಿಕೊಂಡು ಇದು ಮಾಡಿ ಕನ್ನಡಕ್ಕಾಗಿ ಹೋರಾಟ ಮಾಡಿ ಕನ್ನಡದ ಬಗ್ಗೆ ಭಾಳ ಗೌರವ, ಅಭಿಮಾನ ಅಣ್ಣವ್ರಿಗೆ. ಅದು ನಿಜ ಹೇಳ್ಬೇಕಾದ್ರೆ ಎಷ್ಟೋ ಹೋರಾಟಗಳು ಮಾಡಿದ್ದಾರೆ ಅಣ್ಣವರು. ಗೋಕಾಕ್ ಚಳವಳಿಯಲ್ಲಿ ಜಯ ತಂದು ಕೊಟ್ಟಿದ್ದಾರೆ. ಹೀಗೆ ಅಣ್ಣವ್ರಂದ್ರೆ ನಮಗೊಂದು ತುಂಬ ಗೌರವ. ಅಣ್ಣವರು ಚಿತ್ರಗಳನ್ನು ನೋಡಿಕೊಂಡು ನಾವು ಬೆಳೆದಂಥವ್ರು. ಕನ್ನಡ ಎಲ್ಲ ಚಿತ್ರ ನೋಡಿದ್ವಿ. ಅಣ್ಣವ್ರಂದ್ರೆ ವಿಶೇಷತೆ ಅಭಿಮಾನಿ. ಎಲ್ಲರೂ ನಮಗೆ ಇಷ್ಟ, ಪ್ರತಿಯೊಬ್ಬರು ಇಷ್ಟ ನಮಗೆ. ಬಟ್ ರಾಜಣ್ಣವರು ಮತ್ತೆ ಹುಟ್ಟಿ ಬರಲಿ ಅಂತ ಕೇಳ್ಕೊಳ್ತೀನಿ. ಈ ದಿನದ ವಿಶೇಷತೆ, ನಮ್ಮೂರಲ್ಲಿ ಬಂದು ಅವ್ರು ಎಳ್ನೀರು ಕುಡ್ದೀನಿ ಅಂತಲೂ ಹೇಳಿದ್ದಾರೆ ನಮ್ಮ ರಾಜಣ್ಣವರು. ನಿಮ್ಮ ಊರಲ್ಲಿ ಎಳ್ನೀರು ಕುಡ್ದೀನಪ್ಪ ರಾಜ ಅಂತ ಹೇಳಿ ಖುಷಿಪಟ್ಟರು. ಬಟ್ ರಾಜಣ್ಣ ಅಂತ ವ್ಯಕ್ತಿ ತುಂಬ ಅಪರೂಪ. ಅವರು ನೋಡಿ, ಒಂದು ವೈಟು ಶರ್ಟು, ವೈಟ್ ಪಂಚೆ ಇಷ್ಟರಲ್ಲೇ ಬರೋದು ಎಲ್ಲಿ ಬಂದರು, ಸಿಂಪಲ್. ಆ ಥರ ಅಪರೂಪ. ಅವರು ಮತ್ತೆ ಹುಟ್ಟಿ ಬರಲಿ ಅಂತ ಕೇಳ್ಕೊಳ್ತಾ, ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಇನ್ನೂ ಅವ್ರ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಮಾಹಿತಿ ತಿಳ್ಕೊಂಡು ತಿಳಿದಿರೋದನ್ನು ನಾನು ಹೇಳ್ತೀನಿ. ಇದು ನನ್ನ ನೆನಪುಗಳು ಅಷ್ಟೇ. ಇದು ಅಣ್ಣವ್ರ ಬಗ್ಗೆ ನಾನೊಂದು, ನಾನು ಹೋಟ್ಲಲ್ಲಿದ್ದಾಗ ಆಗಿರ್ಬೋದು, ಮಗ್ಗ ಬಿಟ್ಟಾಗ, ಆಟೋ ಓಡಿಸಿದಾಗಲಿ ಅಣ್ಣವ್ರ ಚಿತ್ರಗಳೆಲ್ಲ ನೋಡಿ ತುಂಬ ಎಂಜಾಯ್ ಮಾಡಿದ್ವಿ. ಅವ್ರ ಒಂದೊಂದು ಚಿತ್ರಗಳು ಒಂದೊಂದು ತುಂಬ ಖುಷಿ ಕೊಡುತ್ತೆ. ಏನು ಆ್ಯಕ್ಟಿಂಗ್! ಬಬ್ರುವಾಹನ, ಮಯೂರ, ಬಹದ್ದೂರ್ ಗಂಡು, ಸಂಪತ್ತಿಗೆ ಸವಾಲು, ಬಂಗಾರದ ಮನುಷ್ಯ, ಸಿಪಾಯಿ ರಾಮು, ಎಂತೆಂಥ ಚಿತ್ರಗಳು, ಒಬ್ಬೊಬ್ಬ ಕಸ್ತೂರಿ ನಿವಾಸ್. ಒಳ್ಳೆ ಅವ್ರ ಚಿತ್ರಗಳು ಯಾವುದು ಈ ಥರ ಅನ್ನೋಂಗಿಲ್ಲ, ಎಲ್ಲ ಚಿತ್ರಗಳು ಒಂದು ಇತಿಹಾಸ ದಾಖಲೆ ಮಾಡಿದೆ. ಹೇಳ್ತಾ ಹೋದರೆ ಅದು ಪಟ್ಟಿ ಸಾಲದು. ಕನ್ನಡ ಚಿತ್ರರಂಗಕ್ಕೆ ಒಂದು ಮೆರುಗು ತಂದು ಕೊಟ್ಟಂಥ ರಾಜಣ್ಣವ್ರ ಬಗ್ಗೆ ಈ ವಾರ ಮಾತಾಡಿದ್ದೀನಿ.